ನಮಸ್ಕಾರ ಎಲ್ಲರಿಗೂ, A.Manjula Gowri Channelಗೆಲ್ಲರಿಗೂ ಸುಸ್ವಾಗತ. ಇಂದು ನಾವು ಶ್ರೀ ದಿಗ್ವಿಜಯ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೇವೆ. ಉತ್ತರಾದಿಮಠ, ಬೆಂಗಳೂರು, ನ್ಯಾಷನಲ್ ಕಾಲೇಜ್ ಎದುರುಗಡೆ ಇದೆ. ಇಲ್ಲಿ ಶ್ರೀ ದಿಗ್ವಿಜಯ ಲಕ್ಷ್ಮೀ ನರಸಿಂಹಸ್ವಾಮಿ ದೇವರ ಪ್ರತಿಷ್ಠಾಪನೆಯ 12ನೇ ವರ್ಷದ ವಾರ್ಷಿಕೋತ್ಸವವನ್ನು ಆಚರಿಸುತ್ತಿದ್ದಾರೆ. ದಿನಾಂಕ 13 ಮೇ 2024ರಿಂದ 21 ಮೇ 2024ರವರೆಗೆ ಆಚರಣೆ ಮಾಡುತ್ತಿದ್ದಾರೆ. ಮೇ 21ರಂದು ಶ್ರೀ ನರಸಿಂಹಸ್ವಾಮಿಯ ಜಯಂತ್ಯೋತ್ಸವ ಕೂಡ ಇದೆ. ಎಲ್ಲರೂ ದೇವಸ್ಥಾನಕ್ಕೆ ಭೇಟಿ ನೀಡಿ ಆ ಲಕ್ಷ್ಮೀ ನರಸಿಂಹಸ್ವಾಮಿಯ ಆಶೀರ್ವಾದ ಕೃಪಾ ಕಟಾಕ್ಷ ನಮ್ಮೆಲ್ಲರ ಮೇಲೂ ಸದಾ ಇರಲಿ. ಎಲ್ಲ ಸಬ್ಸ್ಕ್ರೈಬರು ಹಾಗೂ ಎಲ್ಲ ವ್ಯೂವರ್ಸ್ ಮೇಲೂ ಕೂಡ. ಈಗ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯ ದರ್ಶನ ಮಾಡೋಣ. ನೋಡಿ, ಇದು ದೇವಾಲಯ. ಇವತ್ತು ವಿಳ್ಯದೆಲೆ ಅಲಂಕಾರ ಮಾಡಿದ್ದಾರೆ ಲಕ್ಷ್ಮೀ ನರಸಿಂಹಸ್ವಾಮಿಗೆ. ನೋಡಲು ಎರಡು ಕಣ್ಣು ಸಾಲದು, ಅಷ್ಟು ಅದ್ಭುತವಾಗಿ ಮಾಡಿದ್ದಾರೆ. ಮಂಜು, ಗೌರಿ, ರಾಮಕೃಷ್ಣ ಎಲ್ಲ ನಮಸ್ಕಾರ ಆಗ್ತಿದ್ದಾರೆ. ಗಣೇಶ ಕೂಡ ಬಂದಿದ್ದಾನೆ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನರಸಿಂಹಸ್ವಾಮಿಯ ಶೇಷವಾಹನ ಉತ್ಸವ ಹಾಗೂ ವಿಶೇಷ ಮಹಾಮಂಗಳಾರತಿ ಕೂಡ ಇದೆ. ನೋಡಿ, ಆ ಸ್ವಾಮಿ ಆಶೀರ್ವಾದ ಕೃಪಾಕಟಾಕ್ಷಕ್ಕೆ ಪಾತ್ರರಾಗಿ. ದೇವಸ್ಥಾನ ತುಂಬ ದೊಡ್ಡದಾಗಿದೆ, ತುಂಬ ಚೆನ್ನಾಗಿದೆ. ನೀವು ಕೂಡ ಆ ದೇವಾಲಯಕ್ಕೆ ಭೇಟಿ ನೀಡಿ ನಿಮ್ಮ ಕುಟುಂಬ ಸಮೇತರಾಗಿ ಆ ಲಕ್ಷ್ಮೀ ನರಸಿಂಹಸ್ವಾಮಿ ಆಶೀರ್ವಾದ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಿ. ದೇವಾಲಯದ ಸುತ್ತಮುತ್ತಲು ಶೇಷನಾಗ ಪನ್ನಾಗಾಧಿಪತಿ ದೇವ ಅನಂತ ನಾಮ ನಾಮತಃ ನಿತ್ಯಂ ನಾಗರಾಜ ನಮೋಸ್ತುತೆ. ಗಣೇಶ ಅವರು ಅಡ್ಬೀಳ್ತಾ ಇದ್ದಾರೆ, ಪ್ರಾರ್ಥನೆ ಮಾಡ್ತಿದ್ದಾರೆ. ನೋಡಿ, ಸುತ್ತಲೂ ಬೃಂದಾವನಗಳು ಎಲ್ಲೆಲ್ಲಿ ಯಾವ್ದ್ಯಾವ್ದಿದೆ ಅಂತ ಫೋಟೋ ಇಕ್ಕಿದ್ದಾರೆ. ದೇವಾಲಯ ಸುತ್ತಲೂ ಒಂದು ಪ್ರದಕ್ಷಿಣೆ. ಲಕ್ಷ್ಮೀನರಸಿಂಹ ವಿಗ್ರಹ. ಈಗ ಸ್ವಾಮಿಯ ಶೇಷವಾಹನ ಒಂದು ಪ್ರತಿದಿನವೂ ಒಂದೊಂದು ಉತ್ಸವ ಇರುತ್ತದೆ. ನೋಡಿ ಎಷ್ಟು ಚೆನ್ನಾಗಿದೆ. ರಾತ್ರಿ 8 ಗಂಟೆಗಿದೆ. ತದನಂತರ ಮಹಾಮಂಗಳಾರತಿ ವೀಕ್ಷಿಸಿ, ತುಂಬ ಚೆನ್ನಾಗಿರುತ್ತದೆ. ಆ ಲಕ್ಷ್ಮೀ ನರಸಿಂಹ ಆಶೀರ್ವಾದ ಕೃಪಾ ಕಟಾಕ್ಷ ನಮ್ಮೆಲ್ಲರ ಮೇಲೆ ಸದಾ ಇರಲಿ. 21 ಮೇ 5 ಶ್ರೀ ನರಸಿಂಹಸ್ವಾಮಿಯ ಜಯಂತ್ಯೋತ್ಸವ.
ದಿಗ್ವಿಜಯ ಲಕ್ಷ್ಮೀ ನರಸಿಂಹಸ್ವಾಮಿ ಮಹಾರಾಜ ಕಿ.
ತಪ್ಪದೆ ಆ ಸ್ವಾಮಿಯ ದೇವಾಲಯಕ್ಕೆ ತೆರಳಿ ಆಶೀರ್ವಾದವನ್ನು ಪಡೆದುಕೊಳ್ಳಿ.
ನಾ ಹೇಳೋ ತನಕ ಯಾರು ಸರಿಬಾರ್ದು, ದಯವಿಟ್ಟು.
ಹಿಂದ್ಗಡೆ ಅವರು ಉಲ್ಟಾ, ಹಿಂದ್ಗಡೆ ಅವ್ರು ಮೂವ್ ಆಗಿ, ಹಿಂದ್ಗಡೆ ಅವ್ರು ಮೂವ್ ಆಗಿ, ಹಿಂದ್ಗಡೆ ಅವ್ರು ಮೂವ್ ಆಗಿ. ಯಾರು
ಸೈಡ್ ಬಿಡ್ಬೇಕು, ದಾರಿ ಬಿಡಿ, ದಾರಿ ಬಿಡಿ, ಸ್ವಲ್ಪ ದಾರಿ ಬಿಡಿ.
ಈಗ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯ ವಿಶೇಷ ಮಹಾಮಂಗಳಾರತಿ ಮುಗಿದಿದೆ. ತುಂಬ ಚೆನ್ನಾಗಿತ್ತಲ್ಲ ಮಹಾಮಂಗಳಾರತಿ ಸ್ವಾಮಿದು. ನೋಡಿ, ಎಷ್ಟೊಂದು ಜನ ಬಂದಿದ್ದಾರೆ, ಭಕ್ತಾದಿಗಳು ಅತ್ಯಧಿಕ ಸಂಖ್ಯೆಯಲ್ಲಿ ಬಂದಿದ್ದಾರೆ. ತುಂಬ ಚೆನ್ನಾಗಿದೆ ದೇವಸ್ಥಾನ, ನೀವು ಕೂಡ ಒಮ್ಮೆ ಭೇಟಿ ನೀಡಿ. ನಮ್ಮ ಚಾನಲ್ಗೆ ಏನಾದ್ರು ನೀವು ಹೊಸಬರ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಹಾಗೂ ರಿಲೇಟಿವ್ಗೆ ಶೇರ್ ಮಾಡಿ. ಎಲ್ಲರಿಗೂ ಆ ಲಕ್ಷ್ಮೀ ನರಸಿಂಹಸ್ವಾಮಿ ಆಶೀರ್ವಾದ ಕೃಪಾ ಸದಾ ಎಲ್ಲರ ಮೇಲೂ ಇರಲಿ.
ಪಕ್ಕ ನಿಂತ್ಕೊ.
ಜೈ ಲಕ್ಷ್ಮೀ ನರಸಿಂಹಸ್ವಾಮಿ ಕಿ. ಇಷ್ಟವರೆಗೂ ನಮ್ಮ ಚಾನಲ್ನ ವೀಕ್ಷಿಸಿದ್ದಕ್ಕಾಗಿ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.